ಇದರ ಉದ್ದೇಶ ಏನಂದರೆ, ನೆಲ್ಲೂರಿನಲ್ಲಿ ಸಿ ಎ ಸೈಟ್ಗಳು ಅಂದರೆ ಭೂ ಪರಿವರ್ತನಾ ಸೈಟ್ಗಳನ್ನು ಹಗರಣ ಆಗಿದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾನು ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೈದರ ತನಕ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮತ್ತು ಮಾಜಿ ಅಧ್ಯಕ್ಷರಾಗಿದ್ದೇನೆ. ಈ ಒಂದು ನಮ್ಮ ಬಾಡಿ ಒಳಗೆ ಸುಮಾರು ಒಂದು ಆರರಿಂದ ಏಳು ಸೈಟನ್ನು ನಾವು ಪಂಚಾಯತಿಗೆ ಅಂತಂದು ಆ ಸಿ ಎ ಸೈಟನ್ನು ಮೀಸಲಾಗಿಟ್ಟಿದ್ವಿ. ಈ ಟೈಮ್ನಲ್ಲಿ ಈಗ ಅಲ್ಲಿಂದ ಮತ್ತೆ ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಈಗ ಸುಮಾರು ಸು ಹೆಚ್ಚು ಕಮ್ಮಿ ಅಂದರೆ ಒಂದು ಮೂವತ್ತರಿಂದ ನಲವತ್ತು ಸಿ ಎ ಸೈಟ್ಗಳು ನೆಲ್ಲೂರಲ್ಲಿ ಇದ್ದಾವೆ ಅಂತ ನಮ್ಮ ಗಮನಕ್ಕಿದೆ. ಈ ಒಂದು ಸೈಟಲ್ಲಿ ಅಂದರೆ ದಾವಣಗೆರೆ ಚನ್ನಗಿರಿ ಮುಖ್ಯ ರಸ್ತೆಯಲ್ಲಿರುವಂಥ ಕೆಳಗಡೆ ಪೆಟ್ರೋಲ್ ಬಂಕಲ್ಲಿ ಇಟ್ಕೆ ಸರ್ಕಲ್ ಹತ್ರ ಪೆಟ್ರೋಲ್ ಬಂಕ್ ಬ್ಯಾಕ್ ಸೈಡ್ ಇರುವಂಥದ್ದು ಒಂದು ಸಿ ಎ ಸೈಟನ್ನು ಸುಮಾರು ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಸೈಟನ್ನು ಗ್ರಾಮ ಪಂಚಾಯಿತಿಯವರು ಯಾವುದೇ ಕಾರಣ ಪಂಚಾಯತಿಗೆ ಒಳಪಡಿಸ್ಕೊಳ್ದಂಗೆ, ಪಂಚಾಯತಿಗೆ ಬರಲಿಲ್ದಂಗೆ ಆ ಏನು ಭೂ ಮಾಲೀಕರಿದ್ದಾರಲ್ಲ ಅವರ ಹೆಸರಲ್ಲೇ ಬಿಟ್ಟು ಈಗ ಆ ಸೈಟನ್ನು ಮಾರಿರ್ತಾರೆ. ಅದನ್ನು ಪ್ರಶ್ನಿಸಿದಾಗ ಇದು ನಮ್ಮ ಪೀಡಲಾಗಿಲ್ಲ, ಆ ಪೀಡಲಾಗಿಲ್ಲ, ಎಲ್ಲ ಸರಿ ಸರಿ ಇದೆ, ಆಗಿದೆ, ಹೀಗಿದೆ, ಏನು ಬೇಕಾದ್ರೆ ನೀವು ಇದು ಮಾಡ್ಕೊಳ್ರಿ ಅಂತ ಹೇಳಿದರು. ಇದು ಒಂದೇ ಸೈಟ್ ಉದ್ದೇಶ ಅಲ್ಲ, ನಮಗೆ ಸುಮಾರು ಸೈಟ್ಗಳು ನೆಲ್ಲೂರಿನಲ್ಲಿ ಬೇಕಾದಷ್ಟು ಸೈಟ್ಗಳು, ಅದೇ ರೀತಿ ಭೂದಾನಿಗಳು ಅದಾರೆ. ಏನು ನಮ್ಮ ನರೇಂದ್ರ ಗೌಡ್ರ ಮನೆಯವರು ನಮ್ಮ ಸರ್ಕಾರಿ ಶಾಲೆಗೆ ಅಂತಂದು ನಾಲ್ಕು ಎಕರೆ ಹದಿನೈದು ಗುಂಟೆ ಜಮೀನನ್ನು ಕೊಟ್ಟಿದ್ದಾರೆ.
ಪೂಜಾ ಕೆಂಚಪ್ಪ ಒಂದೂವರೆ ಎಕರೆ ಆಸ್ತಿ.
ಅದು ಅದೇ ರೀತಿ ಮತ್ತು ಒಂದು ಸರ್ಕಾರ ದಾಖಲೆ, ಅದು ರಾಜ್ಯ ಪ್ರಮುಖರ ಹೆಸರಿನಲ್ಲಿದೆ. ಅದು ಸರ್ವೆ ಬೆಲವತ್ತಹಳ್ಳಿ ಸರ್ವೆ ನಂಬರ್ ಮೂವತ್ತು ನಲವತ್ತರಲ್ಲಿ ನಲವತ್ತು ಮೂವತ್ತೊಂದರಲ್ಲಿ ನಾಲ್ಕು ಎಕರೆ ಚಿಲ್ಲರ ಒಂದು ಸರ್ಕಾರಿ ಜಮೀನಿದೆ. ಅದು ವಿದ್ಯಾಭ್ಯಾಸಕ್ಕೋಸ್ಕರ ಈಗಿನ ನೆಲ್ಲೂರು ಚನ್ನಗಿರಿ ಅಷ್ಟೇ
ಅಲ್ಲಿ ನಲವತ್ತು ಮೂವತ್ತು ಅಳತೆನಾ ಅಥವಾ ಸರ್ವೆ ನಂಬರ್?
ಅಲ್ಲಲ್ಲ, ಸರ್ವೆ ನಂಬರ್ ಬೆಲವತ್ತನಹಳ್ಳಿ ಸರ್ವೆ ನಂಬರ್ ನಲವತ್ತು ಮೂವತ್ತೊಂದರಲ್ಲಿ ನಾಲ್ಕು ಚಿಲ್ಲರ ಎಕರೆ ಇದೆ. ಅದರ ದಾನಿಗಳು ಶ್ರೀ ನರೇಂದ್ರ ಗೌಡರು. ಇದು ವಿದ್ಯಾಭ್ಯಾಸಕ್ಕೋಸ್ಕರನೇ ಅವರು ಸುಮಾರು ವರ್ಷಗಳ ಹಿಂದೆನೇ ಅವರು ದಾನ ಮಾಡಿದ್ದಾರೆ. ಅದೇ ರೀತಿ ಸರ್ವೆ ನಂಬರ್ ಮೂವತ್ತಾರು ಪೈಕಿ ಅದರಲ್ಲಿ ಇನ್ನು ಎಲ್ಲೂ ಒಗ್ಗೂಡಿಸಿಲ್ಲ ಅದು. ಅದರಲ್ಲಿ ಇಪ್ಪತ್ತು ಗುಂಟೆ ಜಮೀನಿದೆ, ಅದು ರಾಜ್ಯಪಾಲರ ಹೆಸರಿನಲ್ಲಿದೆ. ಈ ಎಲ್ಲ ನಿವೇಶನಗಳನ್ನು ಜನಗಳಿಗೆ ಗೊತ್ತಿದ್ದರು ಗೊತ್ತಿಲ್ಲ ಥರನೇ ಇದ್ದಾರೆ. ಯಾಕಂದರೆ ಸುಮಾರು ಸೈಟ್ಗಳು ಹೆಂಗಿದಾವೆ ಅಂದರೆ, ಈ ಪಂಚಾಯತಿ ಜಾಗ ಅದು ಅವರು ಏನು ಭೂ ಪರಿವರ್ತನೆ ಮಾಡೋಕ್ಕೆ ಕೊಟ್ಟಿದ್ರಲ್ಲ, ಆ ಕೊಟ್ಟಿರೋಂಥದ್ದು ಯಾವುದು ಅಥವಾ ಯಾವುದು ಅಂತಲೂ ಸರಿಯಾಗಿ ಗೊತ್ತಿಲ್ಲ. ನಾವು ಎರಡು ಸಾವಿರದ ಹದಿನಾ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿ ತನಕನೂ ಪ್ರತಿ ಸರಿನೂ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಪಂಚಾಯತಿಯಲ್ಲಿರುವಂಥ ಸೈಟ್ಗಳು ಎಷ್ಟಿದಾವೆ, ಸಿ ಎ ಸೈಟ್ಗಳು, ಅವನ್ನ ಹದ್ದುಬಸ್ತು ಮಾಡಿ ಪಂಚಾಯತಿಗೆ ತಗೊಳ್ರಿ, ಪಂಚಾಯತಿಗೆ ಒಳಪಡಿಸ್ಕೊಳ್ರಿ ಅಂತ ಸುಮಾರು ಸರಿ ನಾವು ನಮ್ಮ ಈಗ ಎಷ್ಟು ಜನ, ಒಂದು ಸುಮಾರು ಒಂದು ಎಂಟು ಜನ ಪಿ ಡಿ ಒ ಅಧಿಕಾರಿಗಳು ಬಂದು ಹೋಗಿರ್ಬೋದು. ಎಲ್ಲರಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಆ ಮನವಿಯನ್ನು ಇವತ್ತಿನವರೆಗೂ ಸಹ ಯಾರು ನಮ್ಮ ಊರಿನ ಆಡಳಿತಕ್ಕೆ ಗಮನ ಹರಿಸಿಲ್ಲ. ಅದೇ ರೀತಿ ಈ ಈಗ ಇಷ್ಟೇ ಹೇಳ್ಬೇಕು. ಈಗ ನಮಗೇನಪ್ಪ ಅಂದರೆ ನೆಲ್ಲೂರು ಭಾಳ ಡೆವಲಪ್ಮೆಂಟ್ ಆಗ್ತೈತೆ, ಭಾಳ ಅವಶ್ಯಕತೆ ಐತೆ. ಈಗ ಜನಸಂಖ್ಯೆ ಸುಮಾರು ಒಂದು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಸಾವಿರ ಜನಸಂಖ್ಯೆ ಇದೆ. ಈಗ ಜನಸಂಖ್ಯೆ ಇರೋದ್ರಿಂದ ನಮ್ಮದು ನೆಕ್ಸ್ಟು ಪಟ್ಟಣ ಪಂಚಾಯತಿ ಆಗೋದಿದೆ. ಅದೆಲ್ಲ ಉದ್ದೇಶ ಇಟ್ಕೊಂಡು ನಾವು ಸುಮಾರು ಸರ್ಕಾರಿ ಜಾಗಗಳು ಅಂದರೆ ಕಟ್ಟಡಗಳು ಬೇಕಾಗುತ್ತೆ. ಈಗ ಡಿಗ್ರಿ ಕಾಲೇಜ್ಗಳು ಬೇಕು, ಅದೇ ರೀತಿ ಸರ್ಕಾರಿ ಪಾಲಿಟೆಕ್ನಿಕ್ಸ್ಗಳು ಬೇಕಾಗ್ತವೆ. ಈಗ ಎಲ್ಲ ಸುತ್ತಮುತ್ತಲು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಹಳ್ಳಿಗಳು ಸೇರೋದ್ರಿಂದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ನಮ್ಮದು. ಅದನ್ನು ಉನ್ನತ ದರ್ಜೆಗೇರಿಸಿ ನೂರು ಹಾಸಿಗೆಗಳ ಒಂದು ಹಾಸ್ಪಿಟ್ಲ್ ಮಾಡಬೇಕು. ಇವಕ್ಕೆಲ್ಲಕ್ಕೂ ಸರಿಯಾದ ಜಾಗದ ವ್ಯವಸ್ಥೆ ಬೇಕಾಗಿದೆ. ಹಂಗಾಗಿ ಇರೋ ಜಾಗನೇ ನಾವು ಕಳ್ಕೊಂತ ಹೋದರೆ ನಮಗೆ ನೆಲ್ಲೂರಿಗೆ ಭಾಳ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರಲ್ಲಿ ಊರಿನ ಹಿತಾಸಕ್ತಿಗೋಸ್ಕರ ನಾವು ಇದು ಹೋರಾಟ ಮಾಡ್ತಿದ್ದೀವಿ ಹೊರತು ಯಾರ ವಿರುದ್ಧವಾಗಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಇಷ್ಟಪಡ್ತೀವಿ ಯಾಕಂದರೆ ಇಲ್ಲಿ ಯಾರು ಪಂಚಾಯತಿಯಲ್ಲಿ ಎಲ್ಲರೂ ಸಹ ಸುಮಾರು ಜನ ಇಲ್ಲಿ ಕುಂತಿರೋದ್ರಲ್ಲಿ ಒಂದು ಎಂಟತ್ತು ಜನ ಮೆಂಬರ್ಗಳು, ಮಾಜಿ ಮೆಂಬರ್ಗಳು ಇದೀವಿ, ಈಗ ಹಾಲಿ ಸದಸ್ಯರುಗಳಿದ್ದಾರೆ. ಇವರು ಎಲ್ಲರೂ ಸಹ ಪಂಚಾಯತಿಯಲ್ಲಿದ್ದರು. ಅಲ್ಲಿ ಏನಾಗಿದೆ ಅಂತಲೂ ಸಹ ಸರಿಯಾಗಿ ಒಂದು ಜನರಲ್ ಬಾಡಿ ಮೀಟಿಂಗಿಗೆ ಹೇಳಲ್ಲ, ಯಾವುದು ಸಹ ಇದು ಕೊಡಲ್ಲ, ಅವರು ಮಾನ್ಯತೆ ಇದು ಮಾಹಿತಿಗಳನ್ನ ಕೊಡಲ್ಲ. ನಾವು ಈ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯನ್ನು ಕರೀರಿ ಅಂತ ಆದೇಶ, ಸರ್ಕಾರದ ಆದೇಶನೇ ಇದೆ. ನಾಲ್ಕು ತಿಂಗಳಿಗೆ ಒಂದು ಗ್ರಾಮ ಸಭೆ ವಾರ್ಡ್ ಸಭೆ ಮಾಡಬೇಕು. ನಾವು ಮೊನ್ನೆ ಹೋಗಿ ಕೇಳಿದ್ವಿ, ಈ ಗ್ರಾಮ ಸಭೆ ವಾರ್ಡ್ ಸಭೆ ಕರೆದಿದ್ದೀರ ಅಂತ ಕೇಳಿದಾಗ ಕರೆದಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಪಾಂಪ್ಲೆಟ್ಸ್ ಕೊಡ್ರಿ ಅಥವಾ ನೀವು ಕರ್ಸಿರೋದು ಒಂದು ಟಾಮ್ ಟಾಮ್ ಹೊಡ್ಸಿರೋದನ್ನ ಒಂದು ರೆಕಾರ್ಡ್ ಕೊಡ್ರಿ ಅಂತ ಕೇಳಿದ್ವಿ. ಅದಕ್ಕೆ ಅವರು ನಮ್ಮ ಕಸದ ಒಂದು ಆಟೋ ಬರುತ್ತೆ, ಆ ಕಸದ ಆಟೋದಾಗೆ ಗ್ರಾಮ ಸಭೆ ವಾರ್ಡ್ ಸಭೆ ಐತೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ ಕಸದ ಆಟೋದಲ್ಲಿ ಯಾರ್ಯಾರ ಗ್ರಾಮ ಸಭೆ ವಾರ್ಡ್ ಸಭೆ ಕರೆದ್ರೆ ನಾವು ಕಸ ತಗೊಂಬಂದು ಹಾಕ್ಬೇಕಷ್ಟೇ, ಅದಕ್ಕೆ ಯಾರಿಗೂ ಗೊತ್ತಾಗಲ್ಲ ಅದು. ಈ ಉದ್ದೇಶ ಇಟ್ಕೊಂಡು ನೆಲ್ಲೂರಿನ ಅಭಿವೃದ್ಧಿಗೋಸ್ಕರ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ನೆಲ್ಲೂರಿನ ಮುಖಂಡರುಗಳು ಸೇರಿ ಮತ್ತು ಎಲ್ಲರೇ ಸೇರಿ ಒಂದು ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಕಂಡುಹಿಡಿತೀವಿ. ಇನ್ನು ಹೆಚ್ಚಿನಾಗಿ ನಮ್ಮ ಕನ್ನಡ ಜಾಗೃತಿ ಸಮಿತಿಯ ಮಾಜಿ ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಒಂದೇ ಒಂದು.
ಹಗರಣ ಬರ್ತಾ ಇದೆ. ಒಂದು ಈಗ ಸದ್ಯಕ್ಕೆ ಬಂದಿರೋದು ಒಂದು ಹಗರಣ. ಈ ಸರ್ವೆ ನಂಬರು ಮೂವತ್ತೊಂದು ಬಾರ್ ಮೂರು ಎ ಬಾರ್ ಎರಡು ಸೊನ್ನೆ
ಹ್ಮ್.
ಈ ಜಾಗದಲ್ಲಿ ನಮಗೆ ಹಗರಣ ಆಗಿರೋದು ಕಂಡು ಬಂದಿದ್ದು. ಈ ವಿಷಯದ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಹೆಸರು ಸೇರಿದಂಥದ್ದು ಆಸ್ತಿ.
ಹಾಂ.
ಅದನ್ನ ಎರಡು ಸಾವಿರದ ಇಸ್ವಿಯಲ್ಲಿ ಭೂ ಪರಿವರ್ತನೆ ಮಾಡೋಕ್ಕೆ
ಮೂರು ನಾಲ್ಕು ಮೂರು ನಾಲ್ಕರಲ್ಲಿ ಮೂರು ನಾಲ್ಕು.
ಮೂರ್ನಾಲ್ಕು
ಮೂ- ಮೂರು ನಾಲ್ಕರಲ್ಲಿ ಭೂ ಪರಿವರ್ತನೆ ಮಾಡೋಕ್ಕೆ ಕೊಟ್ಟಿದ್ರು. ಆ ಭೂ ಪರಿವರ್ತನೆ ಮಾಡಿದ ಜಾಗದಲ್ಲಿ ಅವಾಗ ಏನು ಸರ್ಕಾರದ ನಿಯಮ ಇರುತ್ತಲ್ಲ, ಸಿಕ್ಸ್ಟಿ ಫಾರ್ಟಿಯನ್ನು, ಅದರಲ್ಲಿ ಅದ್ರ ಪ್ರಕಾರದಲ್ಲಿ ಬಿಟ್ಟಿರೋಂಥ ಜಾಗ ಅದು.
ಇದನ್ನ ಮಲ್ಲೇಶಪ್ಪ ಅವರು ದಾನ ಕೊಟ್ಟಿದ್ದಾರೆ.
ದಾನ ಅಲ್ಲ ಅದು. ಈಗ ಅದನ್ನ ಈಗ ಪಂಚಾಯತಿ ಜಾಗಕ್ಕೆ ಅದನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ.
ಹ್ಮ್.
ಮಲ್ಲೇಶಪ್ಪ ಅವ್ರ ಜಾಗ ಇದೆಯಲ್ಲ, ಅದನ್ನ ಅವರು ಪಂಚಾಯತಿ ನಮ್ಮ ಪಂಚಾಯತಿ ಅಸೆಸ್ಮೆಂಟ್ ಅನ್ನ ಮಾಡ್ಕೊಂಡಿಲ್ಲ. ಏನು ಮೂಲದ ಖಾತೆದಾರ ಇದ್ರಲ್ಲ,
ಅವ್ರ
ಹ್ಮ್.
ಅವ್ರ ಹೆಸರಿನಲ್ಲೇ ಇತ್ತದು.
ಹೆಸರಿದೆ.
ಹ್ಮ್.
ಅವರ ಬೇರೆ
ಅವ್ರೇನ್ ಮಾಡಿದ್ರು, ಸುಮಾರು ವರ್ಷಗಳು ಈಗ ಮೊನ್ನೆ ಈಗ ಒಂದು ಮೂರು ತಿಂಗಳ ಕೆಳಗೆ ಅದನ್ನ ಸೈಟ್ನ ಮಾರಿದ್ದಾರೆ.
ಯಾರೋ ಮೂಲ ಖಾತೆದಾರರು.
ಮೂಲ ಖಾತೆದಾರರು
ಹ್ಮ್.
ಮಲ್ಲೇಶಪ್ಪ.
ಮಲ್ಲೇಶಪ್ಪ,
ಶಿವ ಶಿವ
ಶಿವು ಶಿವು ಅಂತ.
ಶಿವು ಶಿವು
ಶಿವು.
ಶಿವ ಅಂತ ಬೆಂಗಳೂರು.
ಶಿವು ಬೆಂಗಳೂರಾಗ ಅವ್ರು, ಇಲ್ಲಿಲ್ಲ.
ಅವರು ಎಲ್ಲ ಡಿವೈಡ್ ಆದ್ಮೇಲೆ ಒಬ್ಬೊಬ್ರಿಗೆ ಇಷ್ಟು ಅಂತ ನೋಡ್ಕೊಂಡು ಅವ್ರಿಗೆ ಉಳಿದಂಥ ಸೈಟನ್ನು ಅದನ್ನ ಮಾರೋಗಿದ್ದಾರೆ ಅವರು.
ಈಗ
ಅಲ್ಲಿ ಅದನ್ನ ಈ ಸೊತ್ತು ತಗೊಂಡಿದ್ದಾರೆ.
ಈ ಸೊತ್ತು.
ಹಾಂ.
ಒಂದ್ ಒಂದ್ ನಿಮಿಷ ಇದು ಮಾಡ್ತಾರೆ.
ಅವ್ ಈ ಸೊತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈ ಸೊತ್ತನ್ನ ತಗೊಂಡು ಅದನ್ನ ಸೇಲ್ ಮಾಡಿದ್ದಾರೆ ಮೊನ್ನೆ.
ಹೇಳಿ.
ನಿಲ್ಲಿಸಿದಂಗೆ.